ನನ್ನ ಅನುಭವದಲ್ಲಿ ಇದು ನಿಮ್ಮ ಪ್ರಾಡಕ್ಟ್ ಕೊಟ್ಟ ಮೇಲೆ ಹಿಂಗೆ ಸುಳಿ ಬಂದಿರೋದು ಇದು.
ಹಾಂ ಸರ್,
ಇದು ಇದು ನೋಡಿ,
ನಮ್ಮ Golden Soil ಕೊಟ್ಟ ಮೇಲೆ ಈ ಥರ.
ಕೊಟ್ಟ ಮೇಲೆ ಈ ಥರ ಸುಳಿ ಬಂದಿರೋದು. ಆಮೇಲೆ ಪಕ್ಕದಲ್ಲಿ ಈಗ ಒಣಗೋಗಿರ್ತದೆ, ಪಕ್ಕದಲ್ಲೂ ಕಡಿತಾ ಇದೆ.
ಹ್ಞೂ ತೋರಿಸಿ ಸರ್ ಯಾವ ಥರ ಏನು ಆಗಿತ್ತು ಅಂತ.
ಬನ್ನಿ ನೋಡಿ ಸರ್, ಇದು ಮೊದಲು ಬೆಂಕಿ ರೋಗ ಬಿದ್ದಂಗೆ ಇದಾಗ್ಬಿಡ್ತು.
ಹ್ಞೂ
ಇಲ್ಲಿ ನೋಡಿ ಪಕ್ಕದಲ್ಲಿ ಮರಿ ಬರ್ತಾ ಇದೆ. ಇದು ನೋಡಿ, ಇದೆಲ್ಲ ಚೆನ್ನಾಗಿ ಬರ್ತದೆ, ಸುಟ್ಟಕ್ದಂಗೆ ಆಗ್ಬಿಡ್ತು.
ಇದು ಸುಟ್ಟಂಗೆ ಸುಟ್ಟಂಗೆ ಆಗಿರೋದು ಇದು.
ಹ್ಞೂ, ಪಕ್ಕದಲ್ಲಿ ಮರಿ ಬರ್ತಾ ಇದೆ.
ಇವಾಗ ಪಕ್ಕದಲ್ಲೆಲ್ಲ ಮರಿ ಬಂದಿದೆ. ಹ್ಞೂ ಹ್ಞೂ
ಹ್ಮ್ ಇಲ್ಲೂ ನೋಡಿ, ಹಿಂದೆ ಎಲ್ಲ ಅದೇ ತರ ಇದೆ ನೋಡಿ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ
ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಹ್ಞೂ
ಇದು ಮೊದಲು ಹೋಯ್ತಿದ್ದು.
ಹ್ಞೂ
ಈ ಪಕ್ಕದಲ್ಲಿ ಈಗ ನೀವು ಇದು ಸ್ಪ್ರೇ ಕೊಟ್ಟ ಮೇಲೆ ಈಗ ಮೊನ್ನೆ ದಿನ ಇದು ಟ್ರೆಂಚಿಂಗ್ ಮಾಡಿದ್ವಿ.
ಎಲ್ಲ ಬಂತು.
ಹಾಂ,
ಸ್ವಲ್ಪ ಉಳ್ಕೊಂಡಿರೋವು ಚೆನ್ನಾಗಿ ಆಗ್ತಾವೆ.
ಚೆನ್ನಾಗಿ ಸುಳಿ ಮೇಲೆ ಬರ್ತಾ ಇದೆ ನೋಡಿ. ಅಲ್ಲೇ ಸುಳಿ ನಿಮಗೆ ಗೊತ್ತಾಗುತ್ತೆ, ಉದ್ದ ಬರ್ತಾ ಇದೆ ಸುಳಿ.
ಹೌದೌದು.
ನೋಡಿ, ಕೆಳಗಡೆ ಎಲೆಗಳು ತೋರಿಸಿ, ಮೇಲ್ಗಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಎಲೆ ನೋಡಿ, ಮೇಲ್ಗಡೆ
ಹ್ಞೂ
ಇಲ್ಲೂ ಅಷ್ಟೇ. ಸರ್ ಅಲ್ಲಿ ತೋರಿಸಿ.
ನೋಡಿ ಸರ್, ಎಲ್ಲ ಇದಾಗ್ಬಿಟ್ಟು ಬಂದು ಒಣಗ್ತಾ ಇತ್ತು. ನೋಡಿ, ಮರಿ ಪಕ್ಕದಲ್ಲಿ ಬರ್ತಾ ಇದೆ.
ಬರ್ತಾ ಇದೆ.
ಅಲ್ಲಿ ನೋಡಿ ಸರ್, ಈ ಗೆಡ್ಡೆ ನೋಡಿ ಸರ್ ಈಗ ಇದು.
ಹ್ಞೂ
ಎಂಟು ದಿನಕ್ಕೆ ಎಷ್ಟು ಬದಲಾವಣೆ ಆಗಿರೋದು ಇದು.
ಎಂಟು ದಿನಕ್ಕೆ ನಿಮಗೆ ವ್ಯತ್ಯಾಸ
ಆಮೇಲೆ ಸುಳಿ ಎಲ್ಲ ತುಂಡಕೊಂಡ್ಬಿಡುತ್ತೆ ಸರ್. ಈಗ ಎಲೆ ನೋಡಿ, ಇಲ್ಲಿ ಎಷ್ಟೆಷ್ಟು ಬರ್ತಾ ಇದೆ ನೋಡಿ.
ಅಗಲ ಆಯ್ತಾ ಇದೆ.
ಇದೆ ಇದು ಇಲ್ಲಿ ನೋಡಿ, ನೋಡಿ ಈ ಥರ ಬರ್ಬೇಕು, ಹಿಂಗೆ ಚಮಟಿ ಕುಡಿ ರೀತಿ ಇದು.
ನೀವೇ ಹೇಳ್ಬೇಕು, ಯಾಕಂದ್ರೆ ನಾನು ನೋಡಿರಲಿಲ್ಲ ಈ ತೋಟನ.
ಹೌದು. ಹ್ಮ್
ಸರ್. ಹಂಗಾದ್ರೆ ಶುಂಠಿ ಬೆಳೆಗಾರರಿಗೆ Golden Soil ಗೊಬ್ಬರಗಳು ಬಳಸೋದ್ರಿಂದ ಅನುಕೂಲ ಇದೆಯಾ? ನಿಮ್ಮ ಅನುಕೂಲ ಆಗುತ್ತೆ.
ಇದೆ ಸರ್, ಇದೆ ಸರ್, ಇದೆ ಗ್ಯಾರಂಟಿ ಸರ್.
ರಾಸಾಯನಿಕಗಳನ್ನು ಬಿಟ್ಟು Golden Soil ಬಳಸೋದು ಉತ್ತಮ.
ಬಳಸೋದು ಉತ್ತಮ ಅನ್ನಿಸ್ತದೆ ಸರ್ ನಮಗೆ ಈಗ ರಿಸಲ್ಟಲ್ಲಿ ಹೇಳೋದು.
ನಿಮಗೆ ನೀವು ಕಂಡಿರೋ ರಿಸಲ್ಟ್ ಪ್ರಕಾರ ನೀವು ಹೇಳೋದು. ಹಾಗಾಗಿ ನೀವು ಇನ್ನು ನೀವೆಲ್ಲ ನಮ್ಮ ಗೋಲ್ಡನ್ ಸಾಯಿಲೇ ಬಳಸೋದು.
ಬಳಸ್ಬೇಕು ಸರ್.
ಏನು ಉಪಯೋಗಿಸಿದಾರೆ ಹೇಳ್ಸಿ ಸರ್.
ಹಾಂ,
ಇದು ಟ್ರೆಂಚ್ ಮಾತ್ರ ಕೊಟ್ಟಿದ್ದಾರೆ, ಸ್ಪ್ರೇ ಟ್ರೆಂಚ್ ಎರಡು ಆಗಿದಲ್ಲ.
Golden Soil ಸ್ಪ್ರೇಗಳು ಕೊಟ್ಟಿದ್ದೀವಿ,
ಸ್ಪ್ರೇ ಕೊಟ್ಟಿದ್ದಾರೆ. ಸ್ಪ್ರೇ ಮೊದಲು ಮಾಡಿಬಿಟ್ಟು ಆರು ದಿವಸ ಏಳು ದಿವಸಕ್ಕೆ ಟ್ರೆಂಚ್ ಕೊಟ್ಟಿದ್ವಿ. ಮೊನ್ನೆ ದಿನ ಕೊಟ್ಟಿದ್ದೀವಿ. ನೀರು ಕೊಟ್ಟಿರಲಿಲ್ಲ, ರಾತ್ರಿ ಮಳೆ ಬಿದ್ದಿದೆ.
ಐದು ಲೀಟ್ರ್ can ಕೊಟ್ಟಿದ್ದೀರ ಬುಡಕ್ಕೆ.
ಹಾಂ
ಹಾಂ, ಹಸಿರು ಬಾಟ್ಲೊಂದು, ಆಮೇಲೆ ಬೇರೆ ಇನ್ನೊಂದು ಮೂರು ಪ್ರಾಡಕ್ಟು ಸ್ಪ್ರೇನು ಕೊಟ್ಟಿದ್ದೀರ.
ಹಾಂ, ಹಸಿರು ಬಟ್ಟದು. ಹಾಂ, ಸ್ಪ್ರೇನು ಕೊಟ್ಟಿದ್ದೀವಿ.
ಇರಲಿ.
ಈಗ ಕರೆಕ್ಟಾಗಿ ಎಂಟರಿಂದ ಒಂಬತ್ತು ದಿನ ಅಷ್ಟೇ ಆಗಿರೋದು ಉತ್ಪನ್ನ ಬಳಸಿ.
ಹಾಂ, ಅಷ್ಟೇ. ಏಳು ದಿವಸ ನಾವು ಸ್ಪ್ರೇ ಮಾಡಿ ಏಳು ದಿವಸ ಆಗಿದೆ.
ಸ್ಪ್ರೇ ಮಾಡಿ ಏಳು ದಿನ, ಮೊನ್ನೆ ದಿನ
ಟ್ರಂಚಿಂಗ್ ಮಾಡಿ ಮೊನ್ನೆ ದಿನ ಮಾಡಿದ್ವಿ. ಐದು ದಿವ್ಸಕ್ಕೆ ಮಾಡಿ ಅಂತ ಹೇಳಿದರು ಸಾಹೇಬರು.
ಹಾಂ ಹಾಂ ಹಾಂ
ನೋಡೋಣ, ಏಳು ದಿನಕ್ಕೆ ಇಷ್ಟು ಬದಲಾವಣೆ ಆಗಿದೆ ಅಂದ್ರೆ ನೆಕ್ಸ್ಟ್ ಒಂದು ತಿಂಗಳ ನಂತರ ರೈತರ ಕಡೆಯಿಂದ ನಾವು ಫೋಟೋಸು ಮತ್ತು ವಿಡಿಯೋಸ್ ತಗೊಂಡು ಈ ಇದೇ ವಿಡಿಯೋಗೆ ಅಟ್ಯಾಚ್ ಮಾಡ್ತೀವಿ.
ಸರ್, ಎಲ್ಲ ಒಂಥರ ತಾಳಗರಿ ಆಗ್ಬಿಟ್ಟಿಲ್ವಾ, ಹಂಗೆ ಕಾಣ್ತಿತ್ತು ಕೆಂಪಿಗೆ ಕೆಂಪಿಗೆ ಎಲ್ಲ ಫುಲ್ ಕೆಂಪಿಗೆ ಆಗ್ಬಿಟ್ಟಿತ್ತು.
ಕೆಂಪಗಾಗಿತ್ತು. ಈಗ ಸರ್
ಈಗೆಲ್ಲ ಗ್ರೀನ್ ಬರ್ತಾ ಇದೆ, ಗ್ರೀನ್ ಆಗ್ತಾ ಇದೆ, ಆಗ್ತಾಯಿದೆ ನೋಡಿ.
ಗ್ರೀನ್ ಆಗ್ತಾಯಿದೆ, ಚೆನ್ನಾಗಿ ಆಗ್ತಾಯಿದೆ.
ಇಲ್ಲೇ ನೋಡಿ ಸರ್, ನಿಮಗೆ ಗೊತ್ತಾಗುತ್ತೆ ಸುಳಿ ಉದ್ದ ಮೇಲ್ಗಡೆದೆಲ್ಲ ಉದ್ದ ಬರ್ತಾ ಇದೆ.
ನಿಮಗೆ ಭರವಸೆ ಬಂದ್ಬಿಟ್ಟಿದೆ ಈಗ Golden Soil ಬಳಸಿದ್ರೆ ನಮಗೆ ಶುಂಠಿ ಚೆನ್ನಾಗಿ ತೆಗಿಬೋದು ಅಂತ.
ಹಾಂ, ಬಂದುಬಿಟ್ಟಿದೆ ಸರ್. ಬಳಸೋದು ಚೆನ್ನಾಗಿ ಬರುತ್ತೆ ಸರ್.
ಒಳ್ಳೆ ಇಳುವರಿನೂ ತೆಗಿಬೋದು, ಒಳ್ಳೆ ಗಿಡನೂ ಆಗುತ್ತೆ ನಿಮ್ಮದು.
ಸರಿ ಸರ್.
ಹಾಗೆ ಕಂಟಿನ್ಯೂ ಮಾಡಿ ಹೇಳೋ ರೀತಿ ಚೆನ್ನಾಗಾಗುತ್ತೆ ಸರ್.
ನೋಡಿ, ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ ಆಲ್ಮೋಸ್ಟು.
ಹಾಂ, ಈಗ ಸರ್ ಮೊದಲು ಫುಲ್ ತಾಳೆಗರಿ ಹೆಂಗೆ ಆಗ್ಬಿಡ್ತಾವೆ, ನಾನು ಹೋಯ್ತು ಅಂದ್ಕೊಂಡೆ. ನಿಮ್ಮ ಔಷಧಿ ಕೊಟ್ಟ ಮೇಲೆ ನೋಡಿ ಸರ್, ಪಕ್ಕದಲ್ಲೆಲ್ಲ ಈಗ ಈಗ ದಸಿ ಬರ್ತಾಯಿದ್ದು. ನೀವು ಸ್ಪ್ರೇ ಮಾಡಿ ಇದು ಸರ್, ಇದು ನೋಡಿ ಸರ್, ಇದು ನೋಡಿ, ಇದು ಮೊದಲದ್ದು ಸರ್ ಇದು.
ಹಾಂ, ಮೊದಲದಿದು.
ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಬರ್ತಾ ಇದೆ ನೋಡಿ.
ಹ್ಞೂ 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 ಹ್ಞೂ
ಇದು ಸುಳಿ ಎಷ್ಟು ಉದ್ದ ಬರ್ತಾ ಇದೆ ಇಲ್ಲಿ ನೋಡಿ, ಸುಳಿ ಉದ್ದ ಬರ್ತಾ ಇದೆ.
ಬ ಉಳಿದಿರೋದನ್ನು ಎಲ್ಲ ಬಂದಿದೆ, ಚೆನ್ನಾಗಿ ಬರ್ತಾ ಇದೆ.
ಹಾಂ, ಬಂದಿದೆ. ಇಲ್ಲಿ ನೋಡಿ ಸರ್, ಇದು ಹೋಯ್ತು. ಈಗ ನಾವು ಔಷಧಿ ಕೊಟ್ಟ ಮೇಲೆ ಇದು ಬಂದಿರೋದು ಇದು ನೋಡಿ, ಇದು ಹೋಯ್ತು, ಇದು ಮೊದಲನೇದು
ಹ್ಞೂ ನೋಡಿ, ಹೋಗಿರೋದು ಇಲ್ಲಿದೆ. ಅದು ಹೋಯ್ತು, ಪಕ್ಕದಲ್ಲೇ ಎರಡು ಬಂತು.
ಪಕ್ಕದಲ್ಲಿ ಬರ್ತಾ ಇದೆ.
ಬರ್ತಾ ಇರೋ ಎಲೆ ಗರಿ ಸಖತ್ ಅಗಲ ಬರ್ತಾ ಇದೆ ನೋಡಿ, ಇಲ್ಲೇ ಕಾಣಿಸುತ್ತೆ.
ಸಖತ್ ಉದ್ದ ಉದ್ದವನ್ನು ಬರ್ತಾ ಇದೆ ಸರ್. ಅದೇ ಸರ್. ಇಲ್ಲಿ ನೋಡಿ ಸರ್, ಇದು ಇದು ಮೊದಲು ಹೋಯ್ತು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಈ ಕಡೆ ನೋಡಿ ಸರ್, ಮರಿನೇ ಇದು
ಹ್ಞೂ ಹ್ಞೂ
ನೋಡಿ ಸರ್. ಇದೆಲ್ಲ ಈಗ ಬರ್ತಾ ಇರೋದು ಸರ್. ನಿಮ್ಮ ಸ್ಪ್ರೇ ಮಾಡಿ ಔಷಧಿ ಟ್ರಂಚಿಂಗ್ ಮೊನ್ನೆ ದಿನ ಕೊಟ್ಟಿವಿ, ಇನ್ನೂ ಅದು ಹಿಡಿದಿಲ್ಲ.
ಹ್ಞೂ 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 ಹ್ಞೂ
ಸ್ಪ್ರೇ ಮಾಡಿರೋದು ಆರು ದಿವಸ ಆಯಿತು. ಇಲ್ಲಿ ನೋಡಿ ಸರ್, ಇದು ಇದು ಮೇಲ್ಗಡೆ ಕಪ್ಪತ್ತು. ಇಲ್ಲಿ ನೋಡಿ ಸರ್, ಪಕ್ಕದಲ್ಲಿ ಬರ್ತಾ ಇದೆ ನೋಡಿ ಸರ್ ಆ ಕಡೆ.
ಹ್ಞೂ
ಆಮೇಲೆ ಇದು ನೋಡಿ ಸರ್, ಇದು ಈ ಎಲೆಗೂ ಈ ಎಲೆಗೂ ಎಷ್ಟು ಡಿಫ್ರೆನ್ಸ್ ಇದೆ.
ಹೌದು
ಹೌದು, ಹಳೆ ಎಲೆ ಅದು ಅರ್ಶಿನ ಬಣ್ಣ ಇದೆ, ಹೊಸ ಎಲೆ ಚೆನ್ನಾಗಿ ಆಗ್ತೈತೆ.
ಹಾಂ, ಇಲ್ಲಿ ನೋಡಿ ಸರ್, ಇದು ಎಲೆ ಎಷ್ಟು ಉದ್ದ ಬರ್ತಾ ಇದೆ ಇದು ಇದು
ಇದು ನೋಡಿ
ಹೌದು.
ಇಲ್ಲಿ ನೋಡಿ ಸರ್,
ಸರ್, ಇದು ಊರು ಯಾವ ಊರು ಸರ್ ಇದು?
ಇದು ಒಡ್ರಳೆನೇ, ಇದನ್ನು ಒಡ್ರಳೆನೇ ಶೇಖರಪ್ಪಂದೆ.
ವಡ್ರಳ್ಳಿನೇ, ಶೇಖರಪ್ಪ ಸರ್ ನೀವು. ಹಾಂ, ಈ ಎಷ್ಟು ಎಕರೆ ಜಾಗ ಇದೆ ಸರ್?
ಇದು ಒಂದೂವರೆ ಎಕರೆ ಇದೆ ಮೇಡಮ್.
ಒಂದೂವರೆ ಎಕರೆ.
ಒಂದೂವರೆ, ಅದು ಒಂದೂವರೆ ಎಕರೆ, ಮೂರು ಎಕರೆ ಹಾಕಿದ್ದೀವಿ.
ಅಲ್ಲ, ಒಂದೂವರೆ ಎಕರೆ ಇದೆ. ಮೂ ಟೋಟಲ್ ಮೂರು ಎಕರೆ ಶುಂಠಿ ಮಾಡಿದ್ದೀರಾ. ಹಾಂ, ಈಗ ಈ ಪ್ಲಾಟ್ಗೆ ಆಲ್ರೆಡಿ ಬಳಸಿ ಇದ್ರ ರಿಸಲ್ಟ್ ನೋಡಿದ ಮೇಲೆ ಇನ್ನೊಂದು ಪ್ಲಾಟ್ಗೂ ತರಿಸ್ಕೊಂಡಿದ್ದೀರಾ.
ಅದು ತರಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ.
ಹಾಂ, ಅದಿನ್ನೂ ಬಳಸಿಲ್ಲ, ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ.
ಇಲ್ಲ ಮೇಡಮ್, ಮಾಡ್ಕೊಂಡಿದ್ದೀವಿ ಅಷ್ಟೇ, ಬಳಸಿಲ್ಲ.
ಯಾಕೆಂದರೆ ಬಳಸಿದ ನಂತರ ಯಾವ ರೀತಿ ಫಲಿತಾಂಶ ಬರುತ್ತೆ ಅಂತ ತೋರ್ಸೋದಕ್ಕೆ.
ಹಾಂ,
ಮೊದಲು ಸುನಿಲ್.
ಪ್ರಶಾಂತ್ ಸರ್ ನಿಮ್ಮ ಮಗ ಅಲ್ವಾ ಸರ್? ಸುನಿಲ್ ಸುನಿಲ್ ಸರ್ ನಿಮ್ಮ ಮಗ.
ಸುನಿಲ್ ಸುನಿಲ್ ಮಗ. ಹಾಂ,
ನಿಮ್ಮ ಮಗ ಅವ್ರ ಮುಖಾಂತರ ಒಂದು ತಿಂಗಳ ನಂತರ ಈ ಫ್ಲಾಟಲ್ಲಿ ಏನೇನು ಬದಲಾವಣೆ ಆಗಿದೆ, ಎಷ್ಟು ಗ್ರೋತ್ ಬಂದಿದೆ ಅನ್ನೋದ್ರ ಬಗ್ಗೆ ನಾವು ಒಂದು ವಿಡಿಯೋ ಫೋಟೋಸ್ ನಾವು ತರಿಸ್ಕೊಂತೀವಿ. ಯಾಕೆಂದರೆ ರೈತರಿಗೆ ನಾವು ಅದು ಬಳಸಿ ಇದು ಬಳಸಿ ಹಂಗೆ ಬಳಸಿ ಹಿಂಗೆ ಬಳಸಿ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳೋದಕ್ಕಿಂತ ಒಂದು ತಿಂಗಳಿಂದ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಬದಲಾವಣೆ ಆಗಿದೆ.
ಫುಲ್ಲು ಎಲ್ಲ ಕೆಂಚು ಬಂದ್ಬಿಟ್ಟು ತರಗಳು ಬಂದ್ಬಿಡುತ್ತೆ ಮೇಡಮ್.
ಹಾಂ ಹ್ಞೂ
ಎಲ್ಲ ಈ ಥರ ತರಗಳು ಬಂದ್ಬಿಟ್ಟು ಈ ಥರ ಎಲ್ಲ ಹೋಗ್ತಾ ಇದೆ. ಮೇಲ್ಗಡೆ ಗ್ರೀನ್ ಬರ್ತಾ ಇದೆ.
ಇವ ಹೌದು, ಇವಾಗ ಒಂದು ವಾರಕ್ಕೆ ಎಷ್ಟು ಬದಲಾವಣೆ ಆಗಿದೆ, ಒಂದು ತಿಂಗಳ ನಂತರ ಇನ್ನೂ ಏನು ಬದಲಾವಣೆ ಆಗಿದೆ ಅನ್ನೋದು ತೋರಿಸ್ಬೋದು ನಾವು.
ಇಲ್ಲೇ ನೋಡಿ ಮೇಡಮ್, ಸುಳಿ ಉದ್ದ ಬರ್ತಾ ಇದೆ. ಈಗ ಇಲ್ಲೇ ನೋಡಿ ಮೇಡಮ್, ನಿಮ್ಗೆ ಗೊತ್ತಾಗತ್ತೆ. ಇದು ಒಣಗೋಯ್ತು ಸರ್ ಮೇಡಮ್. ಇದು ಇದು ನೋಡಿ, ಇದು ಪಕ್ಕದಲ್ಲಿ ಬರ್ತಾ ಇದೆ ನೋಡಿ ಮೇಡಮ್.
ಹ್ಞೂ ಹೌದು
ಇವೆಲ್ಲ ಸ್ಪ್ರೇ ಮಾಡಿದ್ಮೇಲೆ ಬಂದಿರೋದು ಇವು.
ಹೌದು
ಹಾಗಾದರೆ ಇನ್ನೊಂದು ತಿಂಗಳಿಗೆ ಇನ್ನೂ ಒಳ್ಳೆ ಬದಲಾವಣೆ ಆಗಿರುತ್ತೆ
ಇನ್ನೊಂದು ವಾರದೊಳಗೆ ಬದಲಾವಣೆ ಆಗುತ್ತೆ ಅಂತ.
ಆಗುತ್ತೆ.
ಆಗಿರುತ್ತೆ.
ಫುಲ್ಲು ಎಲ್ಲ ತಾಳೆಗರಿ ಹೆಂಗೆ ಆಗ್ಬಿಟ್ಟಿದೆ ಸರ್ ಮೊದಲು. ಬಿಸಿಲು ತಾಪಕ್ಕೆ ಅಂದ್ಬಿಟ್ಟು ನಾವು ಎದುರುಬಿಟ್ಟು ಕೊನೆಯಲ್ಲಿ ಹಾಂ
ಎದುರು ಬಿಸಿಲು ನೋಡಿ ಹೆಂಗೆ ಹೊಡಿತಾ ಇದೆ ನಿಮ್ಮ ತೋಟಕ್ಕೆ.
ಹೌದು,
ಹಾಗಾಗಿ ಎಲ್ಲ ಒಣಗ್ದಂಗೆ ಆಗಿತ್ತು.
ಮೂವತ್ತಾರು ಮೂವತ್ತೇಳು ಡಿಗ್ರಿ ಟೆಂಪ್ರೇಚರು.
ಒಣಗಂಗಾಗಿತ್ತು. ಹಾಂ, ಮೂವತ್ತೇಳು ಇದೆ ನಮ್ಮದು ಮೈಸೂರು
ಹಾಂ ಹ್ಞೂ
ಇನ್ನೊಂದು ವಾರ ಹೋದರೆ ಇನ್ನೂ ನೋಡೋಕೆ ಭಾಳ ಖುಷಿ ಆಗುತ್ತೆ ಗಿಡಗಳು, ಸಸಿಗಳು.
ಸರ್. ಮೊದಲೆಲ್ಲ ಫುಲ್ ತಾಳೆಗರಿ ಹೆಂಗೆ ಆಗ್ಬಿಟ್ಟಿತ್ತು ಸರ್, ಕೆಂಪಾಗ್ಬಿಟ್ಟಿತ್ತು ಎಲೆ ಎಲ್ಲ ಫುಲ್ಲು.
ಸರ್, ಇದನ್ನ ಭಾಗ ಒಂದು. ಹಾಂ.
ಹಾಂ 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 ಖಂಡಿತ ಸರ್. ಹಾಂ, ನೆಕ್ಸ್ಟು ಸುನಿಲ್ ಅವ್ರ ಕಡೆಯಿಂದ ಒಂದು ವಿಡಿಯೋ ಮಾಡಿಸಿ ಹಾಕಿ ನೀವು.
ಸರಿ ಸರ್.